bjp ನಿವೃತ್ತಿ ವಯಸ್ಸು ಮೋದಿಗೆ ಅನ್ವಯಿಸೋದಿಲ್ವಾ? RSS ಮುಖ್ಯಸ್ಥರಿಗೆ kejriwal 5 ಖಡಕ್ ಪ್ರಶ್ನೆ. narendra modi ದೇಶದ ಜನಪ್ರಿಯ ಪ್ರಧಾನಿ, ಆದ್ರೆ ಇವರಿಗೆ bjpಯಲ್ಲಿ ಯಾವುದೇ ರೂಲ್ಸ್ ಅಪ್ಲೈ ಆಗಲ್ವಾ ಅನ್ನೋ ಮಾತುಗಳು ಇದೀಗ ಕೇಳಿ ಬರ್ತಾ ಇವೆ. ಈ ಹಿಂದೆ ವಯಸ್ಸಿನ ನೆಪವೊಡ್ಡಿ ಈ ದೇಶದ ಪ್ರಧಾನಿಯಾಗಬೇಕಿದ್ದ ಲಾಲ್ ಕೃಷ್ಣ ಅಡ್ವಾಣಿಯವರನ್ನ ರಾಜಕೀಯ ಸನ್ಯಾಸತ್ವ ಸ್ವೀಕರಿಸುವ ಹಾಗೆ ಮಾಡಲಾಗಿತ್ತು. ಆದ್ರೀಗ ಪ್ರಧಾನಿ modi ಅವರಿಗೆ ವಯಸ್ಸೇ ಆಗಿಲ್ವಾ? narendra modi 75ನೇ ವಸಂತಕ್ಕೆ ಕಾಲಿಟ್ಟಿದ್ರು, ಇವರು ಪ್ರಧಾನಿ ಹುದ್ದೆಯಲ್ಲಿ ಮುಂದುವರಿಯಬಹುದಾ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಈ ಬಗ್ಗೆ 5 ಪ್ರಶ್ನೆಗಳನ್ನ ಎತ್ತಿರೋ ಎಎಪಿ ಮುಖ್ಯಸ್ಥ arvind kejriwal ದೇಶದ ಗಮನ ಸೆಳೆಯುತ್ತಿದ್ದಾರೆ. ಹಾಗಾದ್ರೆ arvind kejriwal ಕೇಳಿರೋ 5 ಪ್ರಶ್ನೆಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ bjp ಸರ್ಕಾರ ದೇಶದ ವಿವಿಧ ರಾಜ್ಯಗಳಲ್ಲಿ ಅಧಿಕಾರದ ಗದ್ದುಗೆ ಹಿಡಿಯೋಕೆ ತನ್ನ ಬತ್ತಳಿಕೆಯಲ್ಲಿರೋ ತನಿಖಾ ಸಂಸ್ಥೆಗಳನ್ನ ತನ್ನ ಮೂಗಿನ ನೇರಕ್ಕೆ ಬಳಸಿಕೊಳ್ತಾ ಇದೆ. ಸಣ್ಣ ಪುಟ್ಟ ಪಕ್ಷಗಳನ್ನ ಒಡೆದು ಆಳ್ತಿದೆ ಅಂತೇಳಿ ಎಎಪಿ ರಾಷ್ಟ್ರೀಯ ಸಂಚಾಲಕ ದಿಲ್ಲಿ ಮಾಜಿ ಸಿಎಂ arvind kejriwal ಆರೋಪಿಸಿದ್ದಾರೆ. ಹೌದು ವೀಕ್ಷಕರೇ, ದೆಹಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ನಂತರ ನಿನ್ನೆ ಜಂತರ್ ಮಂತರ್ನಲ್ಲಿ ನಡೆದ ತಮ್ಮ ಮೊದಲ ಜನತಾ ಕೆ ಅದಾಲತ್ ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡಿರುವ arvind kejriwal RSS ಮುಂದೆ 5 ಗಂಭೀರ ಪ್ರಶ್ನೆಗಳನ್ನಿಟ್ಟಿದ್ದಾರೆ. ಹಾಗಾದ್ರೆ ಯಾವುವು 5 ಪ್ರಶ್ನೆಗಳು ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ 1, ವಯಸ್ಸಿನ ನಿಯಮ ಮೋದಿಗೆ ಅನ್ವಯಿಸುವುದಿಲ್ವಾ? bjpಯಲ್ಲಿ 75 ವರ್ಷ ವಯಸ್ಸು ಮೀರಿದ ಯಾರೂ ಉನ್ನತ ಹುದ್ದೆಗಳನ್ನ ಅಲಂಕರಿಸುವಂತಿಲ್ಲ ಅನ್ನೋ ಅಲಿಖಿತ ನಿಯಮವಿದೆ. ಇಂಥ ಒಂದು ನಿಯಮವನ್ನ ಜಾರಿಗೆ ತಂದೆ 10 ವರ್ಷಗಳ ಹಿಂದೆ modi ಈ ದೇಶದ ಪ್ರಧಾನಿಯಾಗಿದ್ದು, ಇಲ್ಲ ಅಂದಿದ್ರೆ ಹಲವು ದಶಕಗಳ ಕಾಲ ಪಕ್ಷವನ್ನ ಕಟ್ಟಿ ಅಧಿಕಾರಕ್ಕೆ ತಂದಿದ್ದ ಎಲ್.ಕೆ. ಅಡ್ವಾಣಿ bjpಯಲ್ಲಿ ಪ್ರಧಾನಿಯಾಗಬೇಕಿತ್ತು. ಆದ್ರೆ ಎಲ್.ಕೆ. ಅಡ್ವಾಣಿ ಅವರಿಗೆ 75 ವರ್ಷ ಮೀರಿದೆ ಅಂತೇಳಿ ಅವರನ್ನ ಪಕ್ಷದಲ್ಲಿ ಸೈಡ್ಲೈನ್ ಮಾಡಲಾಯಿತು. ಪರಿಸ್ಥಿತಿ ಹೀಗಿರುವಾಗಲೇ ಎಲ್.ಕೆ. ಅಡ್ವಾಣಿಯವರಂತೆ bjpಯ ನಿವೃತ್ತಿ ವಯಸ್ಸಿನ ನಿಯಮವು modi ಅವರಿಗೆ ಯಾಕೆ ಅನ್ವಯಿಸುವುದಿಲ್ಲ ಅಂತೇಳಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರಿಗೆ arvind kejriwal ಪ್ರಶ್ನಿಸಿದ್ದಾರೆ. ನಂಬರ್ 2, ತನಿಖಾ ಸಂಸ್ಥೆಗಳ ದುರ್ಬಳಕೆ. ಕೇಂದ್ರ ಸರ್ಕಾರ ತನ್ನ ಅಧೀನದಲ್ಲಿ ಬರೋ IT, ED ಮತ್ತು ಸಿಬಿಐ ತನಿಖಾ ಸಂಸ್ಥೆಗಳನ್ನ ತನ್ನ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಬಳಸಿಕೊಳ್ತಾ ಇದೆ ಅನ್ನೋ ಆರೋಪವಿದೆ. ಇದೇ ವಿಚಾರವಾಗಿ ದನಿ ಎತ್ತಿರೋ arvind kejriwal, ಮೋದಿಜಿ ದೇಶಾದ್ಯಂತ ಪಕ್ಷಗಳನ್ನ ಒಡೆಯುವ ಮತ್ತು ಇಡಿ, ಸಿಬಿಐ ಅಮಿಷ ಒಡ್ಡುವ ಮೂಲಕ ಬೆದರಿಕೆ ಹಾಕುವ ಮೂಲಕ ಸರ್ಕಾರಗಳನ್ನ ಉರುಳಿಸುತ್ತಿದ್ದಾರೆ, ಇದು ಸರಿಯೇ ಅಂತೇಳಿ RSSಗೆ ಪ್ರಶ್ನಿಸಿದ್ದಾರೆ. Number 3, washing machine party. ಇನ್ನ bjpಗೆ ಇತ್ತೀಚಿನ ದಿನಗಳಲ್ಲಿ ವಾಷಿಂಗ್ ಮೆಷಿನ್ ಪಾರ್ಟಿ ಅನ್ನೋ ಕಳಂಕ ಅಂಟಿಕೊಂಡಿದೆ. ಯಾಕಂದ್ರೆ ಅದ್ಯಾವ bjpಯೇತರ ಪಕ್ಷಗಳ ನಾಯಕರು ಭ್ರಷ್ಟರು ಅಂತೇಳಿ IT, ED ಮತ್ತು ಸಿಬಿಐಗಳು ದಾಳಿ ನಡೆಸುತ್ತವೆಯೋ ಅಂತ ನಾಯಕರೇ ಆನಂತರ bjp ಸೇರುತ್ತಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಹಾಗೆ bjp ಸೇರಿದ ತಕ್ಷಣ ಅವರೆಲ್ಲ ಮಿಸ್ಟರ್ ಕ್ಲೀನ್ ಆಗಿ ಹೋಗ್ತಿದ್ದಾರೆ. ಆನಂತರ IT, ED ಮತ್ತು ಸಿಬಿಐಗಳು ಅವರ ವಿರುದ್ಧ ತನಿಖೆಯನ್ನೇ ಮಾಡಲ್ಲ. ಅಂದ್ರೆ modi ಅವರು ಅತ್ಯಂತ ಭ್ರಷ್ಟ ನಾಯಕರನ್ನ ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡಿದ್ದಾರೆ. ಅಂತಹ ರಾಜಕೀಯವನ್ನ ನೀವು ಒಪ್ಪುತ್ತೀರಾ ಅಂತೇಳಿ arvind kejriwal RSS ಅನ್ನ ಪ್ರಶ್ನಿಸಿದ್ದಾರೆ.
ನಂಬರ್ 4, bjpಗೆ RSS ಅಗತ್ಯವಿಲ್ಲವೇ? ಕೇಸರಿ ಪಕ್ಷದ ಸೈದ್ಧಾಂತಿಕ ಮಾರ್ಗದರ್ಶಕರಾಗಿರುವ RSS ತಮ್ಮ ಪಕ್ಷಕ್ಕೆ ಅಗತ್ಯವಿಲ್ಲ ಎಂದು bjp ಮುಖ್ಯಸ್ಥ ಜೆಪಿ ನಡ್ಡಾ ಹೇಳಿದಾಗ ನಿಮಗೆ ಹೇಗನ್ನಿಸ್ತು? ಪ್ರಸ್ತುತ ರಾಜಕಾರಣ ನಿಮಗೆ ತೃಪ್ತಿ ತಂದಿದೆಯೇ ಅಂತೇಳಿ ಮೋಹನ್ ಭಾಗವತ್ ಅವರನ್ನ arvind kejriwal ಪ್ರಶ್ನಿಸಿದ್ದಾರೆ. ನಂಬರ್ 5, modi ತಪ್ಪು ಕೆಲಸಗಳನ್ನ ಮಾಡುವುದನ್ನ ನಿಲ್ಲಿಸಿದ್ದಾರಾ? ಮಗ ಈಗ ತನ್ನ ತಾಯಿಗೆ ಅಹಂ ತೋರಿಸುವಷ್ಟು ದೊಡ್ಡವನ ಅಂತೇಳಿ ಪ್ರಶ್ನೆ ಎತ್ತಿರೋ arvind kejriwal RSS ಮಾತಿಗೆ modi ಅವರು ಕಿಮ್ಮತ್ತು ನೀಡುತ್ತಿಲ್ಲವೇ ಎಂದು ಪರೋಕ್ಷವಾಗಿ ಕೇಳಿದ್ದಾರೆ. ಅಂದ್ರೆ bjp ಹುಟ್ಟಿದ್ದು RSS ನ ಗರ್ಭದಿಂದ. bjp ದಾರಿ ತಪ್ಪದಂತೆ ನೋಡಿಕೊಳ್ಳುವುದು RSS ನ ಜವಾಬ್ದಾರಿ. ನೀವು ಎಂದಾದ್ರೂ ಮೋದಿಜಿ ತಪ್ಪು ಕೆಲಸಗಳನ್ನ ಮಾಡುವುದನ್ನು ನಿಲ್ಲಿಸಿದ್ದೀರಾ ಅಂತಾನೂ arvind kejriwal ಪ್ರಶ್ನೆ ಮಾಡಿದ್ದಾರೆ. ಹೀಗೆ RSSಗೆ 5 ಪ್ರಶ್ನೆಗಳನ್ನ ಕೇಳಿರೋ arvind kejriwal ತಮ್ಮ ಮುಂದಿನ ರಾಜಕೀಯ ಹೋರಾಟದ ಬಗ್ಗೆಯೂ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಬಕಾರಿ ನೀತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ 5 ತಿಂಗಳ ಜೈಲುವಾಸದ ನಂತರ ಸೆಪ್ಟೆಂಬರ್ 13ರಂದು ತಿಹಾರ್ ಜೈಲಿಂದ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದೇನೆ. ನಾನು ದೇಶ ಸೇವೆ ಮಾಡಲು ರಾಜಕೀಯಕ್ಕೆ ಸೇರಿದ್ದೇನೆಯೇ ಹೊರತು ಅಧಿಕಾರ ಅಥವಾ ಹುದ್ದೆಯ ದುರಾಸೆಗಾಗಿ ಅಲ್ಲ ಅಂತ ಪ್ರತಿಪಾದಿಸಿದ್ದಾರೆ. ತಮ್ಮ ವಿರುದ್ಧದ ಭ್ರಷ್ಟಾಚಾರ ಆರೋಪಗಳಿಂದ ಮನನೊಂದು ರಾಜೀನಾಮೆ ನೀಡಿದ್ದೇನೆ ಎಂದಿರೋ arvind kejriwal, ಕಳೆದ 10 ವರ್ಷಗಳಲ್ಲಿ ಕೇವಲ ಗೌರವ ಗಳಿಸಿದ್ದೇನೆಯೇ ಹೊರತು ಹಣವನ್ನಲ್ಲ. ಮುಂಬರುವ ದೆಹಲಿ ವಿಧಾನಸಭಾ ಚುನಾವಣೆಯು ನನಗೆ ಅಗ್ನಿ ಪರೀಕ್ಷೆಯಾಗಿದೆ ಎಂದಿದ್ದಾರೆ. ಹಾಗಾದ್ರೆ arvind kejriwal RSSಗೆ ಕೇಳಿರೋ ಈ 5 ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.